ಭಾಗಾಕಾರ ಲೆಕ್ಕಗಳು. ಮೊದಲನೇ ಲೆಕ್ಕ, ನೂರಿಪ್ಪತ್ತನ್ನು ನಾಲ್ಕರಿಂದ ಭಾಗಿಸಬೇಕು. ನಾಲ್ಕರಿಂದ ಒಂದು ಭಾಗ ಮಾಡಲಿಕ್ಕೆ ಆಗೋದಿಲ್ಲ, ಆಗ ಜೊತೆಗೆ ಸಂಖ್ಯೆ ತಗೊಳ್ಳಿ, ಅಂದರೆ ಹನ್ನೆರಡು. ನಾಲ್ಕೆಷ್ಟಲಿ ಹನ್ನೆರಡು? ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ಮೂರ್ಲಿ ಹನ್ನೆರಡು ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲೊಂದು ಸಂಖ್ಯೆ ಇದೆಯಲ್ಲ, ಅದನ್ನು ಕೆಳಗೆ ತಗೊಳ್ಬೇಕು. ನಾಲ್ಕು ಎಷ್ಟಲಿ ಸೊನ್ನೆ? ಇಲ್ಲಿ ನೋಡಿ, ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಈ ಸೊನ್ನೆಯನ್ನು ನಾವಿಲ್ಲಿ ಮೇಲೆ ಬರಿತಿರೋದು. ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ ಮೈನಸ್ ಸೊನ್ನೆಯಿಂದ ಸೊನ್ನೆ ಸೊನ್ನೆ. ಭಾಗಲಬ್ಧ ಎಷ್ಟು? ಮೂವತ್ತು, ಶೇಷ ಸೊನ್ನೆ. ಮುಂದಿನ ಲೆಕ್ಕ, ಐನೂರ ಅರವತ್ತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸಬೇಕು. ನಾಲ್ಕೆಷ್ಟಲೇ ಐದು? ನೋಡಿ, ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ಜಾಸ್ತಿ ಆಗ್ತದೆ. ನಮ್ಮ ಜೊತೆ ಇರೋದು ಐದು, ಆಗ ಕಡಿಮೆ ಸಂಖ್ಯೆ ತಗೊಳ್ಬೇಕು. ನಾಲ್ಕೊಂದ್ಲಿ ನಾಲ್ಕು ಮೈನಸ್ ಐದರಿಂದ ನಾಲ್ಕು ಕಳೆದಾಗ ಎಷ್ಟು? ಒಂದು. ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಬೇಕು. ನಾಲ್ಕೆಷ್ಟಲಿ ಹದಿನಾರು? ನೋಡಿ, ನಾಲ್ಕು ನಾಲ್ಕಲಿ ಹದಿನಾರು, ನಾಲ್ಕು ನಾಲ್ಕಲಿ ಹದಿನಾರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ನಾಲ್ಕು ಎಷ್ಟಲಿ ನಾಲ್ಕು? ನಾಲ್ಕು ಒಂದ್ಲಿ ನಾಲ್ಕು, ಒಂದೆನ್ನುವುದನ್ನು ಮೇಲೆ ಬರೀರಿ. ನಾಲ್ಕು ಒಂದ್ಲಿ ನಾಲ್ಕು ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಇನ್ನು ಸಂಖ್ಯೆ ಇದೆಯಾ? ಇಲ್ಲ, ತಗೊಳ್ಳಿಕ್ಕೆ ಇಲ್ಲ. ಶೇಷ ಸೊನ್ನೆ, ಭಾಗಲಬ್ಧ ನೂರ ನಲವತ್ತ ಒಂದು. ಮುಂದಿನ ಲೆಕ್ಕ, ನಾಲ್ಕು ಸಾವಿರದ ಇಪ್ಪತ್ತೊಂದನ್ನು ನಾಲ್ಕರಿಂದ ಭಾಗಿಸಬೇಕು. ನಾಲ್ಕೆಷ್ಟಲಿ ನಾಲ್ಕು? ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ನಾಲ್ಕೆಷ್ಟಲಿ ಸೊನ್ನೆ? ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ, ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ನಾಲ್ಕೆಷ್ಟಲಿ ಎರಡು? ಇದೆಯಾ ಎರಡು ನಾಲ್ಕರ ಮಗ್ಗಿಯಲ್ಲಿ? ಇಲ್ಲ. ನಾಲ್ಕು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಎರಡರಿಂದ ಸೊನ್ನೆ ಕಳೆದಾಗ ಎಷ್ಟು? ಎರಡು. ಮೇಲೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ನಾಲ್ಕೆಷ್ಟಲಿ ಇಪ್ಪತ್ತೊಂದು? ನೋಡಿ, ನಾಲ್ಕೈಲಿ ಇಪ್ಪತ್ತು, ನಾಲ್ಕಾರ್ಲಿ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಜಾಸ್ತಿ ಆಗ್ತದೆ, ಕಮ್ಮಿ ಇರುವಂಥ ತಗೊಳ್ಬೇಕು. ನಾಲ್ಕೈಲಿ ಇಪ್ಪತ್ತು ಮೈನಸ್ ಒಂದರಿಂದ ಸೊನ್ನೆ ಕಳೆದಾಗ ಒಂದು, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ನಂತರ ಸಂಖ್ಯೆ ಇದೆಯೇ? ಇಲ್ಲ. ಆಗ ಶೇಷ ಒಂದು, ಭಾಗಲಬ್ಧ ಸಾವಿರದ ಐದು.